Welcome to my channel. ಇವತ್ತಿನ ವಿಡಿಯೋದಲ್ಲಿ ಅಂಬ್ರೆಲಾ ಟಾಪ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಸಾಧ್ಯ ಆದರೆ ತೋರಿಸ್ತೀನಿ, ಇಲ್ಲ ಅಂದಿಲ್ಲ. ಕಟಿಂಗ್ ಮಾಡೋದು ಇಂಪಾರ್ಟೆಂಟ್, ಕಟಿಂಗ್ ಮಾಡೋದು ನಾನು ತೋರಿಸ್ತೀನಿ. ಈಗ ತಾನೇ ಬಂದೆ ನೋಡಿ, ಏಳುವರೆ ಆಗಿದೆ. ನಾನು ಆರೂವರೆಗೆ ಹೋಗಿದ್ದೆ ಲೈನಿಂಗ್ ತರೋಕ್ಕೆ. ಇಲ್ಲೇನೂ ಸಿಗೋದಿಲ್ಲ ನೋಡಿ ಹತ್ರದಲ್ಲಿ, ಅಲ್ಲಂದರೆ ಎಲ್ಲ ಹತ್ರದಲ್ಲೇ ಸಿಕ್ಬಿಡ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯವಾಗಿ ಈ ಕಡೆ ಬರಬೇಕಾಯ್ತು. ಒಂದು ಡಿಸೈನ್ ಹೇಳಿದ್ದಾರೆ, ಇಲ್ಲಿ ನಾನು ಮೊದಲಿಗೆ ವಿಡಿಯೋ ಹಾಕ್ತೀನಿ ಯಾವ ಥರ ಹೇಳಿದ್ದಾರೆ ಅಂತ, ಯಾವ ರೀತಿ ಕಟಿಂಗ್ ಮಾಡೋದು ನೋಡೋಣ.
ಇಲ್ಲೇನು ನೋಡ್ತಾ ಇದ್ದೀರಲ್ವಾ, ಈ ಡಿಸೈನ್ ಹೇಳಿದ್ದಾರೆ. V neck, full length umbrella top, three fourth sleeve ಹೇಳಿದ್ದಾರೆ. ಆಮೇಲೆ ಫ್ರಂಟ್ ಸೈಡು ಪ್ರಿನ್ಸಸ್ ಕಟ್ಟು, back side full close neck ಇದೆ. ಒಂದೆರಡು ಪೋಟ್ಲೆ ಬಟನ್ ಹಾಕೋದಕ್ಕೆ ಹೇಳಿದ್ದಾರೆ, ಅಂದರೆ ಪ್ಲೇನಾಗಿರುತ್ತಲ್ಲ ಫ್ರಂಟ್ ಸೈಡು ಅಂತ. ನೋಡೋಣ, ಡಿಫ್ರೆಂಟ್ ಏನು ಕಾಣಿಸೋದಿಲ್ಲ. ಸ್ಟಿಚಿಂಗ್ ಮಾಡಿ ಆದಮೇಲೆ ನಾನು ತೋರಿಸ್ತೀನಿ. ಸ್ಟಿಚಿಂಗ್ ಮಾಡೋದು ಖಂಡಿತ ತೋರ್ಸೋಕ್ಕಾಗಲ್ಲ, ತುಂಬ ಲೆಂತಿ ಆಗಿಬಿಡ್ತು ವೀಡಿಯೋ. ಕಟ್ಟಿಂಗ್ ಏನು ಅಷ್ಟೊಂದು ಡಿಫಿಕಲ್ಟ್ ಇಲ್ಲ, ತುಂಬ ಈಸಿನೇ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಕಟ್ಟಿಂಗ್ ತುಂಬ ಇಂಪಾರ್ಟೆಂಟ್. ನಿಮ್ಗೆ ಕಟ್ಟಿಂಗ್ ಬಂತಂದರೆ ಸ್ಟಿಚಿಂಗ್ ಏನು ಅಷ್ಟೊಂದು ರಿಸ್ಕ್ ಅನಿಸೋದಿಲ್ಲ.
ಇನ್ನೂ ನೋಡಿ ಕೈಯಲ್ಲೇ ಇದೆ, ಬಸ್ಸಲ್ಲಿ ಹೋಗಿದೆ, ಟೂ ವೀಲರ್ ತೊಗೊಂಡು ಹೋಗಿರಲಿಲ್ಲ. ಇದು ಕಾಟನ್ ಮೆಟೀರಿಯಲ್ ಬೇಕಾಗಿತ್ತು, ಸೀರೆ ತುಂಬ ತೆಳುವಿದೆ ಅದಕ್ಕೋಸ್ಕರ. ಆಮೇಲೆ ಥ್ರೆಡ್ ಪೈಪಿಂಗು, ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಥ್ರೆಡ್ ತೊಗೊಂಬಂದಿದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ. ನಾನು ಟ್ರೈ ಮಾಡಿದ್ದೆ ಅವಾಗ, ಯೂಟ್ಯೂಬ್ ಚಾನಲ್ ಇರಲಿಲ್ಲ. ಅದಾದಮೇಲೆ ನನಗೆ ಯಾಕೋ ಅದು ಥ್ರೆಡ್ ಪೈಪಿಂಗು ರಿಸ್ಕ್ ಅನ್ನಿಸ್ತು, ರಿಸ್ಕಲ್ಲ ಡಬಲ್ ಡಬಲ್ ಕೆಲಸ ಅನ್ನಿಸ್ತು, ಅದಕ್ಕೋಸ್ಕರ ಈಗ ಕೀ ಬಿತ್ತು. ಇದು ತರ್ಟಿ ರುಪೀಸ್ ಅಂತೆ ರೋಲು, ತುಂಬ ಸಣ್ಣ ಇದೆ, ನೋಡಬೇಕು ಟ್ರೈ ಮಾಡಿ ಹೇಗೆ ಬರುತ್ತೆ ಏನಂತ. ಟಿಶ್ಯೂ ಗೋಲ್ಡು ಪೀಸ್ ಕೂಡ ತಂದಿದ್ದೀನಿ, ಟಿಶ್ಯೂ ಗೋಲ್ಡು ಬ್ಲೌಸ್ ಪೀಸ್ ನಾನಿಲ್ಲಿ ನೋಡಿ ಬೀರೋದಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಂತೂ ಲೈನಿಂಗು ಥ್ರೆಡ್ಡು ಎಲ್ಲನೂ ಬೀರೋದಲ್ಲಿ ಜೋಡಿಸಿದ್ದೀನಿ. ಇದು ಟಿಶ್ಯೂ ಗೋಲ್ಡು ಮೂರು ಥರ ತಂದಿದ್ದೀನಿ. ಇದು ರೆಗ್ಯುಲರು, ರೆಗ್ಯುಲರಾಗಿ ಓಡುತ್ತೆ ಅಂತ ಇದು ತಂದಿದ್ದೀನಿ. ನೋಡೋಣ ಪರ್ಫೆಕ್ಟಾಗಿ ಥ್ರೆಡ್ ಪೈಪಿಂಗು ಫಿನಿಶಿಂಗ್ ಚೆನ್ನಾಗಿ ಬಂತಂದರೆ ಇನ್ನೊಂದು ಎರಡು ಮೂರು ಕಲರ್ ತೊಗೊಂಬರ್ತೀನಿ, ಆವಾಗ ಎಲ್ಲದಕ್ಕೂ ಥ್ರೆಡ್ ಪೈಪಿಂಗ್ ಮಾಡ್ಬೋದು. ಇದು ಥ್ರೆಡ್ ಬಾಕ್ಸು. ನೋಡೋಣ, ಬಟ್ಟೆಗಳೇನು ಅಷ್ಟೊಂದು ಬರ್ತಾಯಿಲ್ಲ ಇನ್ನು, ಹೊಸ ಏರಿಯಾ ಪರಿಚಯ ಆಗಬೇಕು. ಈಗ ಸಾಧ್ಯ ಆದರೆ ಇವಾಗ ಕಟಿಂಗ್, ಇನ್ನೂ ಅಡುಗೆ ಮಾಡಬೇಕು, ಅಡುಗೆ ಮಾಡಿಲ್ಲ. ನಮ್ಮ ಮನೆಯವರು ಸ್ವಲ್ಪ ಲೇಟ್ ಅಂತ ಬರೋದು, ಹಾಗಾಗಿ ಅಡುಗೆ ಮಾಡಬೇಕಿನ್ನು. ಅಡುಗೆ ಮಾಡಿ ಸಾಧ್ಯ ಆದರೆ ಕಟಿಂಗ್ ಮಾಡೋದು ತೋರಿಸ್ತೀನಿ, ಇಲ್ಲಾಂದರೆ ಬೆಳಗ್ಗೆ ತೋರಿಸ್ತೀನಿ. ತುಂಬ ಇಂಪಾರ್ಟೆಂಟ್ ನಿಮಗೂ ಕೂಡ. ಸುಮಾರು ಜನಕ್ಕೆ ಸೀರೆ ಉಡೋದಕ್ಕೆ ಇಷ್ಟ ಇರಲ್ಲ ನೋಡಿ, ಅಂಥವ್ರು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು.
Welcome to my channel. ಇವತ್ತಿನ ವಿಡಿಯೋದಲ್ಲಿ umbrella dress cutting ಮಾಡೋಣ ಬನ್ನಿ. ಎಷ್ಟು ಮೆಜರ್ಮೆಂಟ್ ತೊಗೋಬೇಕು ನೋಡ್ಕೊಂಡು ಕಟ್ ಮಾಡೋಣ. ಇದು measurement dress twenty two ready ಇದೆ. ಚೆಸ್ಟ್ ಮೆಜರ್ಮೆಂಟು, ವೇಸ್ಟ್ ಬಂದು ಟ್ವೆಂಟಿ ಇದೆ. ವೇಸ್ಟ್ ವಿಡ್ತು ಟ್ವೆಂಟಿ ಇಂಚ್ ಇದೆ. ಇದು ಅದರಲ್ಲಿ ಬರೆದು ಕಳಿಸಿದ್ರು ಅವರು ಯಾವ ಥರ ಬೇಕು ಅಂತ. ಮೆಜರ್ಮೆಂಟ್ ಕಾಲರ್ ನೆಕ್ ಇದೆ ಅಲ್ವಾ, ಇದು ಕಾಲರ್ ಬೇಡ, ನಾರ್ಮಲ್ ಅಂತ ಹೇಳಿದ್ದಾರೆ. ಇದು ಸೀರೆ ಇಷ್ಟು ತೆಳುವಿದೆ ನೋಡಿ, ತುಂಬ ತೆಳುವಿದೆ. ಅದಕ್ಕೋಸ್ಕರ ಸ್ವಲ್ಪ ತಿಕ್ಕಾಗಿರುವಂಥದ್ದು. ನಾರ್ಮಲ್ ಲೈನಿಂಗ್ ಹಾಕ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅಪ್ಪರ್ ಪಾರ್ಟ್ ಕಟ್ ಮಾಡೋಣ. ಚೆಸ್ಟ್ ವಿಡ್ತು ರೆಡಿ ಬಂದು ಟ್ವೆಲ್ ಟ್ವೆಂಟಿ ಟೂ ಇದೆ. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಫ್ರಂಟ್ ಪಾರ್ಟ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಅದಕ್ಕೆ ಏನು ಮಾಡೋಣ, ಹದಿಮೂರುವರೆ ನಾನು ತೊಗೊತೀನಿ. ಆಮೇಲೆ ಬ್ಯಾಕ್ ಪಾರ್ಟ್ ಬೇಕಾದ್ರೆ ಸಪ್ರೇಟಾಗಿ ನಾನು ಒಂದು ಇಂಚ್ ಕಟ್ ಮಾಡಿ ತೆಗಿತೀನಿ. ಹದಿಮೂರುವರೆ ತೊಗೊತೀನಿ. ಇದು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಇದೆಲ್ಲ ಕೆಳಗಡೆ ಲೋಯರ್ ಪಾರ್ಟಿಗೆ ಬರುತ್ತೆ. ಇಷ್ಟು ಟೋಟಲಾಗಿ ಐದು ಮೀಟ್ರ್ ತಂದಿದ್ದೀನಿ ನಾನು. ಇದರಲ್ಲಿ ನೋಡಿ ಟೂ ಪಾರ್ಟ್ ಮಾಡ್ಕೊತೀನಿ ನಾನು. ಫ್ರಂಟ್ ಸೈಡೇ ಬೇರೆ, ಬ್ಯಾಕ್ ಸೈಡೇ ಬೇರೆ ಕಟಿಂಗ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಟೂ ಪಾರ್ಟ್ ಮಾಡ್ಕೊತೀನಿ. ಶ್ರಿಂಕ್ ಆಗುತ್ತೆ, ಒಂದು ಸ್ವಲ್ಪ ಎಕ್ಸ್ಟ್ರಾನೇ ನಾನು ಬಟ್ಟೆನ ಬಿಡ್ತೀನಿ. ಮೊದಲಿಗೆ ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡ್ತೀನಿ. ಹನ್ನೊಂದು ಇಂಚು ರೆಡಿ ಇದೆ. ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ. ಅಲ್ಲಿಗೆ ಹನ್ನೆರಡು ಇಂಚು ರೆಡಿ ಬರುತ್ತೆ. ಪ್ಲಸ್ ಒಂದೂವರೆ ಇಂಚು ಮಾರ್ಜಿನ್ ಹದಿಮೂರುವರೆ ಇಂಚು ಬರುತ್ತೆ. ಲೈನ್ ಹಾಕೊಂಡ್ಬಿಡೋಣ.
ನೆಕ್ಸ್ಟು ಇವರ ಒಂದು ಸೈಜ್ಗೆ ವೇಸ್ಟ್ ಡೌನ್ ವೇಸ್ಟ್ ಡೌನ್ ಬಂದು ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡಿ, ಸೇಮ್ ಅಷ್ಟು ತೊಗೊಂಡ್ರೆ ಸಾಕು. ಬ್ಲೌಸ್ ಮೆಜರ್ಮೆಂಟ್, ಬ್ಲೌಸ್ದ ಉದ್ದ ಎಷ್ಟು ಬರುತ್ತೆ ಇವರ ಒಂದು ಸೈಜ್ಗೆ ಹದಿನೈದು ಬರುತ್ತೆ. ಹದಿನಾರು ಇಂಚು ತೊಗೊಂಡ್ರೆ ಸಾಕು. ನಾನು ಹದಿನಾರು ಇಂಚು ತೊಗೊಳ್ತಾ ಇದ್ದೀನಿ, ಹದಿನಾರು ಇಂಚು ಸಾಕಾಗುತ್ತೆ. ವಿ ನೆಕ್ ಹೇಳಿದ್ದಾರೆ. ನಾರ್ಮಲಾಗಿ ನಾವು ನೆಕ್ ಡೌನ್ ಎಷ್ಟು ತೊಗೊತೀವಿ ಈ ಡ್ರೆಸ್ಗೆ ಅಂದರೆ ಆರು ಇಂಚು ತೊಗೊತೀವಿ. ಇದು ಸ್ವಲ್ಪ ವಿ ನೆಕ್ ಆಗಿರೋದ್ರಿಂದ ಏಳು ಇಂಚು ತೊಗೊತೀನಿ, ಯಾಕಂದರೆ ಸೇಪ್ ಚೆನ್ನಾಗಿ ಬರಬೇಕು ಅದಕ್ಕೋಸ್ಕರ, ಇಲ್ಲಾಂದರೆ ಸೇಪ್ ಚೆನ್ನಾಗಿ ಬರಲ್ಲ. ನೆಕ್ ವಿಡ್ತು ಮೂರು ಇಂಚು ತೊಗೊತೀನಿ. ವಿ ನೆಕ್ ಬಂದು ಇಷ್ಟೇ ನೋಡಿ. ಇವ್ರಿಗೆ ಶೋಲ್ಡರ್ ಬ್ಯಾಕ್ ನೆಕ್ ಕ್ಲೋಸ್ ಹೇಳಿದ್ದಾರೆ, ಅದಕ್ಕೋಸ್ಕರ ಎಂಟು ಇಂಚು ತೊಗೊತೀನಿ. ಶೋಲ್ಡರ್ ಡೌನ್ಗೂ ಎಂಟು ಇಂಚ್ ಮಾರ್ಕ್ ಹಾಕೊತೀನಿ. ಎಂಟೂವರೆ ತೊಗೊಂಡ್ರು ಕೂಡ ಆಗುತ್ತೆ, ಯಾಕಂದರೆ ಇಲ್ಲ ಎಳ್ದಂಗೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಎಂಟೂವರೆ ತೊಗೊತೀನಿ ನಾನು. ಹಿಂದೆ ಕೈಯೆಲ್ಲ ಮೂವ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಂಟೂವರೆ ತೊಗೊಂಡಿದ್ದೀನಿ. ಶೋಲ್ಡರ್ ಡೌನ್ ಶೋಲ್ಡರ್ ಡೌನು ನೋಡೋಣ, ಏಳು ಇಂಚು ತೊಗೊತೀನಿ ಸದ್ಯಕ್ಕೆ. ಆಮೇಲೆ ಮೆಜರ್ಮೆಂಟ್ ಮಾಡಿಬಿಟ್ಟು ಚೇಂಜ್ ಮಾಡ್ಕೊತೀನಿ. ಚೇಂಜ್ ಮಾಡ್ಕೋಬೇಕಾಗುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಇದು ಒಂದೊಂದು ಸೈಜಿಗೆ ಒಂದೊಂದು ಒಂದೊಂದು ಪ್ಯಾಟ್ರನ್ಗೆ ಒಂದೊಂದು ಥರ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ಥರ ಚೇಂಜ್ ಮಾಡ್ಕೋಬೇಕು ಅಂದರೆ ಡೌನ್ ಸ್ವಲ್ಪ ಜಾಸ್ತಿ ಬರುತ್ತೆ ಅಷ್ಟೇ. ಇದು ಬ್ಯಾಕ್ ಪಾರ್ಟ್ಗೆ ಈ ಥರ ಆಗಬೇಕು. ಇನ್ನು ಫ್ರಂಟ್ ಪಾರ್ಟ್ಗೆ ಇಲ್ಲಿ ಎಂಟೂವರೆ ತೊಗೊಂಡಿದ್ದೀವಲ್ವ, ಇವರ ಒಂದು ಸೈಜಿಗೆ ಆರೂವರೆ ಈ ರೀತಿ ಹಾಕೋಬೇಕು. ಆರೂವರೆ ನೋಡಿ, ಇದು ಫ್ರಂಟ್ ಪಾರ್ಟ್ಗೆ, ಇದು ಬ್ಯಾಕ್ ಪಾರ್ಟ್ಗೆ. ಇನ್ನು ಬ್ಯಾಕ್ ಪಾರ್ಟ್ ನಾನು ಸೆಟ್ ಮಾಡಿಲ್ಲ, ಸೆಟ್ ಮಾಡ್ತೀನಿ. ಈ ಮೂಲೆಯಿಂದ ಒಂದೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಒಂದು ಇಂಚಿಗೆ ಒಂದು ಮಾರ್ಕು, ಇಲ್ಲಿಂದ ಇಲ್ಲಿಗೆ ನೋಡಿ ಒಂದೂವರೆ ಇಷ್ಟು ಇದೆ. ಇದನ್ನು ನೀಟಾಗಿ ನಾವು ಶೇಪನ್ನು ಕೊಡಬೇಕಾಗತ್ತೆ ಈ ರೀತಿ. ಫ್ರಂಟ್ ಫ್ರಂಟ್ ಸೈಡ್ ಕೂಡ ಸೇಮ್ ಇದೇ ಥರ. ಇದು ಕ್ಲೋಸ್ ನೆಕ್ಕು ಇದೇ ಇದೇ ಥರ ಬರುತ್ತೆ ನೋಡಿ. ಕಾಲರ್ ನೆಕ್ಕಿಗೂ ಕ್ಲೋಸ್ ನೆಕ್ಕಿಗೂ ಸೇಮ್ ಕಟಿಂಗು ಇದೇ ಥರ ಬರುತ್ತೆ. ಫ್ರಂಟ್ ಸೈಡು ಆರೂವರೆ, ಇವ್ರ ಸೈಜ್ಗೇನು ಶೋಲ್ಡರ್ ಮೆಜರ್ಮೆಂಟ್ ಬರುತ್ತೆ ನೋಡಿ ಆ ಥರ. ಇದು ಬ್ಯಾಕ್ ಸೈಡ್ಗೆ ಬಂದು ಸ್ಟ್ರೈಟಾಗೆ ಬರಬೇಕು, ಹಿಂಗೂ ಸ್ಟ್ರೈಟು ಹಿಂಗೂ ಸ್ಟ್ರೈಟು ಬರಬೇಕಾಗತ್ತೆ. ಇದು ಬ್ಯಾಕ್ ಸೈಡ್ ಮಾರ್ಕು, ಇದು ಫ್ರಂಟ್ ಸೈಡು. ಬ್ಯಾಕ್ ಸೈಡು ಒಂದು ಇಂಚ್ ಕಮ್ಮಿ ಬರುತ್ತೆ. ಇಲ್ಲಿ ಸ್ವಲ್ಪ ಶೇಪನ್ನು ಕೊಡಬೇಕಾಗತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ನಾವು ಸ್ಟಿಚ್ ಹಾಕ್ತೀವಲ್ವಾ, ಬೇಡ, ಇಲ್ಲಿಂದ ಹೇಳ್ತೀನಿ. ಇದು ಪ್ರಿನ್ಸಸ್ ಕಟ್ ಬರಬೇಕಲ್ಲ, ಅದಕ್ಕೋಸ್ಕರ ಇವ್ರದ್ದು ಒಂದು ಸೈಜಿಗೆ ಸ್ಟಾರ್ಟಿಂಗ್ ಡಾಟ್ ಹನ್ನೊಂದಲ್ವ, ಮೂರುವರೆ ಅಂದ್ಕೊಳ್ಳಿ, ಮೂರುವರೆ ಡಾಟ್ the width. ಅಥವಾ ಬ್ಲೌಸಲ್ಲಿ ಏನು ತೊಗೊತೀವಲ್ವ, ಎರಡೂವರೆ ಎರಡೂವರೆ ತೊಗೊಂಡ್ರೂ ಆಗುತ್ತೆ. ಬ್ಲೌಸಲ್ಲಿ ಏನು ತೊಗೊತೀವಿ ನೋಡಿ, ಅದೇ ಥರ ತೊಗೋಬೇಕಾಗುತ್ತೆ. ಈ ರೀತಿ ಮೊದಲನೇ ಒಂದು ಈ ರೀತಿ ಶೇಪನ್ನು ಕೊಡಬೇಕಾಗುತ್ತೆ. ಇಲ್ಲಿ ಮೂರು ಇಂಚ್ ಬರ್ತಿತ್ತು, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನಾನು ಸ್ಟಿಚ್ ಹಾಕೋದಕ್ಕೆ, ಇದು ಕಟಿಂಗ್ ಮಾಡೋಕ್ಕೆ, ಇದು ಸ್ಟಿಚ್ ಹಾಕೋದಕ್ಕೆ. ಸ್ಟಿಚ್ ಬಂದು ಇಲ್ಲಿ ಮೂರು ಇಂಚಿಗೆ ಬರುತ್ತೆ. ಇದು ಸ್ಟಿಚ್ ಹಾಕೋದಕ್ಕೆ, ಇದು ಕಟಿಂಗಲ್ಲಿ ಹೋಗ್ಬಿಡುತ್ತೆ. ಹೈಟ್ ಬಂದು ಬ್ಲೌಸ್ದ ಉದ್ದ ಎಷ್ಟು ತೊಗೊತೀವಿ ನಾವು, ಹದಿನೈದು ಇಂಚ್ ರೆಡಿ ಬರುತ್ತೆ. ಅಲ್ಲಿಗೆ ಡಾಟ್ದ ಹೈಟ್ ಇಷ್ಟು ಬರುತ್ತೆ ನೋಡಿ. ಇಲ್ಲಿವರೆಗೂ ವಿ ಮಾರ್ಕ್, ನಾವು ಇಲ್ಲಿವರೆಗೂ ಕಟಿಂಗ್ ಮಾಡಬೇಕು. ಮಾರ್ಕ್ ಹಾಗೆ ಹಾಕಿದ್ದೀನಿ ನಾನು, ಸೇಫ್ ಬರಲಿ ಅಂತ. ಬಟ್ ನಾನು ಕಟಿಂಗ್ ಮಾಡೋದು ಇಷ್ಟಕ್ಕೆ, ಇಲ್ಲಿಗೆ ನಾನು ಕಟಿಂಗ್ ಮಾಡೋದು. ಈಗ ನಾವು ಇದನ್ನು ಹಿಡಿದಾಗ ಇದು ಸ್ಟ್ರೈಟೇ ಇರಲಿ, ಇಲ್ಲೇನು ಕ್ರಾಸಾಗೆಲ್ಲ ಕಟಿಂಗ್ ಮಾಡೋದು ಬೇಡ, ಇದು ಸ್ಟ್ರೈಟೇ ಇರಲಿ. ಈಗ ನಾವು ಇಲ್ಲಿ ಹಿಡಿತೀವಿ. ರೆಡಿ ಬಂದು ಹತ್ತು ಇಂಚ್ ಬರಬೇಕು ನಮಗೆ. ಹತ್ತು ಇಂಚ್ ರೆಡಿ ಬರುತ್ತೆ ನೋಡಿ. ಮಾರ್ಜಿನ್ಸ್ ತೆಗೆದ್ಬಿಟ್ಟು ಹತ್ತು ಇಂಚ್ ರೆಡಿ ಕರೆಕ್ಟಾಗಿ ಬರುತ್ತೆ. ವೇಸ್ಟ್ ವಿಡ್ತ್ ಬಂದು ಟ್ವೆಂಟಿ ಇದೆ, ಇಲ್ಲಿ ಟ್ವೆಂಟಿ ಟೂ ಇದೆ. ಕರೆಕ್ಟಾಗಿ ಬಂತಲ್ವ, ಇಷ್ಟೇ ಬರೋದು. ಮೊದಲೇ ಚೆಕ್ ಮಾಡ್ಕೊಂಬಿಡಿ. ಆಮೇಲೆ ಹಾರ್ಮೋಲ್ ಸುತ್ತಾಡುತ್ತೆ. ಇವ್ರದ್ದಿಲ್ಲೇ ನೋಡ್ಕೊಂಬಿಡೋಣ ನಾವು. ಹಾರ್ಮೋಲ್ ಸುತ್ತಾಡದೆ ಎಷ್ಟಿದೆ, ಫ್ರಂಟ್ ಸೈಡ್ ಎಷ್ಟಿದೆ, ಅಲ್ಲಿ ಎಷ್ಟಿದೆ ಅಂತ. ಆವಾಗ ನಾವಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ರೆಡಿ ನಾನು ನೋಡ್ತಾ ಇರೋದು ರೆಡಿ ಬಂದು ಎಂಟೂವರೆ ಇದೆ, ಮಾರ್ಜಿನ್ ಬಿಟ್ಟು. ಇಲ್ಲಿ ಒಂಬತ್ತು ಇಂಚು ಬರಬೇಕು ನಮಗೆ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ನು ಪ್ಲಸ್ ಇಲ್ಲಿ ಇಲ್ಲಿ ಒಂದು ಇಂಚು, ಇಲ್ಲಿ ಒಂದು ಅರ್ಧ ಇಂಚು ಹೋಗುತ್ತೆ. ನೋಡೋಣ ಎಷ್ಟು ಎಕ್ಸ್ಟ್ರಾ ಬರುತ್ತೆ, ಎಷ್ಟು ಲೆಸ್ ಆಗುತ್ತೆ ಅಂತ. ಒಂಬತ್ತು ಇಂಚು ಬರುತ್ತೆ. ಇಲ್ಲಿ ಬಿಟ್ಟು ಅರ್ಧ ಇಂಚು ಇಲ್ಲಿ ಹೋಗುತ್ತೆ, ಒಂದು ಇಂಚು ಇಲ್ಲಿ ಹೋಗುತ್ತೆ. ಇಲ್ಲಿ ಸ್ಟಿಚ್ ಮಾಡಿದಾಗ ಒಂದು ಇಂಚು ಲೆಸ್ ಆಗುತ್ತೆ. ಪ್ಲಸ್ ಇಲ್ಲಿ ಶೋಲ್ಡರ್ ಸ್ಟಿಚ್ ಹಾಕ್ತೀವಲ್ವ, ಇಲ್ಲಿ ಹೋಗುತ್ತೆ. ಒಂದೂವರೆ ಇಂಚು ಎಕ್ಸ್ಟ್ರಾ ಇದೆ, ಇದೆಲ್ಲ ಲೆಸ್ ಆಗುತ್ತೆ. ಈಗ ಬ್ಯಾಕ್ ಪಾರ್ಟ್ ಮಾರ್ಕ್ ಮಾಡ್ತೀನಿ. ಹದಿನಾರು ಇಂಚು ಅಪ್ಪರ್ ಟಾಪ್, ಅಪ್ಪರ್ ಪಾರ್ಟ್ದ ಹದಿನಾರು ಇಂಚು ಅಪ್ಪರ್ ಪಾರ್ಟ್ದ ಉದ್ದ. ಆಮೇಲೆ ರೆಡಿ ಬಂದು ಹನ್ನೊಂದು ಇಂಚು ಬರುತ್ತೆ. ರೆಡಿ ಬಂದು ಹನ್ನೊಂದು ಇಂಚು ಡ್ರೆಸ್ದ ಅಗಲ.
ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್. ಇಲ್ಲಿ ಸೇಪ್ ಕೊಡಬೇಕು. ಫ್ರಂಟ್ ಸೈಡ್ ಕೊಟ್ಟಿದ್ದೀವಲ್ವ, ಅದೇ ಥರ ಇಲ್ಲಿ ಒಂದು ಕರೆಕ್ಟಾಗಿ ಒಂದು ಮೆಜರ್ಮೆಂಟ್ ಮಾಡಿಕೊಂಡ್ರು ಒಂದು ಮುಕ್ಕಾಲು ಇಂಚು ಸಾಕು, ಜಾಸ್ತಿ ಬೇಡ. ಒಂದು ಮುಕ್ಕಾಲು ಇಂಚು, ಅರ್ಧ ಇಂಚು, ಕಾಲು ಇಂಚು ಈ ರೀತಿ ಕನೆಕ್ಟ್ ಮಾಡ್ಕೊಂಬಿಡಿ ಸಾಕು. ನಮ್ಗೆ ಇದು ಹೊಲಿಗೆವರೆಗೂ ಈ ರೀತಿ ಸೇಪಲ್ಲಿದ್ದರೆ ಸಾಕು, ಆಮೇಲೆ ಕರೆಕ್ಟಾಗಿರಲಿ, ಇಷ್ಟಿರಲಿ. ನೆಕ್ಸ್ಟು ಇಲ್ಲಿ ಹೀಗೆಲ್ಲ ಕಟ್ ಮಾಡೋದೇನು ಬೇಡ, ಈ ಥರ ಲೈನ್ ಹಾಕ್ತಾರಲ್ಲ ಆ ಥರ ಎಲ್ಲ ಏನು ಬೇಡ, ಯಾಕಂದರೆ ಇಲ್ಲಿ ಡಾಟ್ಸ್ ಬರುತ್ತೆ. ಡಾಟ್ಸ್ ಸ್ಟಿಚ್ ಮಾಡಿದಾಗ ಲೆಸ್ ಆಗುತ್ತೆ. ನಮಗೆ ಹತ್ತು ಇಂಚ್ ಬೇಕು. ರೆಡಿ ನೋಡಿ, ಕರೆಕ್ಟಾಗಿ ನಾವು ಎರಡೂ ಸೈಡ್ ಅರ್ಧ ಅರ್ಧ ಇಂಚ್ ಹಿಡಿದ್ರೆ ನೋಡಿ ಹತ್ತು ಇಂಚ್ ಬರುತ್ತೆ. ಹಾಫ್ ಹಾಫ್ ಇಂಚ್ ಡಾಟನ್ನು ಸ್ಟಿಚ್ ಮಾಡಬೇಕಾಗುತ್ತೆ ಬ್ಯಾಕ್ ಸೈಡು. ಕರೆಕ್ಟಾಗಿ ಹತ್ತು ಇಂಚ್ ಬರುತ್ತೆ, ಆಮೇಲೆ ಸೇಪ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಪಾರ್ಟ್ ಲೆಂತ್ ಲೈನ್ ಹಾಕೊಂಬಿಡೋಣ. ಇನ್ನೂ ಸ್ವಲ್ಪ ಉದ್ದ ಬೇಕಂದರೆ ಉದ್ದ ಮಾಡ್ಕೋಬೋದು, ಯಾಕಂದರೆ ಹೈಟಲ್ಲೇ ಇರ್ತಾರಲ್ವ ಅವ್ರಿಗೆ ಉದ್ದ ಮಾಡ್ಕೋಬೋದು, ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ಉದ್ದ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಯಾಕಂದರೆ ಹೈಟ್ ಪ್ರಕಾರ ಚೇಂಜ್ ಮಾಡ್ಕೋಬೇಕಾಗತ್ತೆ ನಾವು. ನೆಕ್ ವಿಡ್ತ್ ಮೂರು ಇಂಚು ತೊಗೊತೀನಿ. ಮೂರು ಇಂಚು ತೊಗೊಂಡ್ರು ಡೌನ್ ನೋಡಿ ಅರ್ಧ ಇಂಚು. ಇದು ಫುಲ್ ನೆಕ್ ಕ್ಲೋಸ್ ನೆಕ್ ಹೇಳಿದ್ದಾರೆ. ಜಸ್ಟ್ ಇಲ್ಲೊಂದು ಸ್ವಲ್ಪ ಸೇಪ್ ಕೊಡ್ತೀನಿ ಅಷ್ಟೇ, ಈ ರೀತಿ. ಇದು ಯಾಕಂದರೆ ಇಲ್ಲಿ ಸ್ಟಿಚ್ ಮಾಡ್ತೀವಲ್ವಾ, ಶೋಲ್ಡರ್ ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಅರ್ಧ ಇಂಚು ತೊಗೊಂಡಿರೋದು. ಫುಲ್ ಕ್ಲೋಸ್ ನೆಕ್ ಇದೆ ಇದು. Next shoulder shoulder down. Shoulder ಬಂದು ಎಂಟೂವರೆ ತೊಗೊಂಡಿದ್ದೀನಿ ಫ್ರಂಟ್ ಸೈಡ್, ಬ್ಯಾಕ್ ಸೈಡ್ ಕೂಡ ಸೇಮ್ ಎಂಟೂವರೆ ತೊಗೋಬೇಕು. ಶೋಲ್ಡರ್ ಡೌನ್ ಏಳು ಇಂಚು ತೊಗೊಂಡಿದ್ದೀನಿ. ಇದು ಸ್ಟ್ರೈಟ್ ಬರುತ್ತೆ. ಫ್ರಂಟ್ ಸೈಡು ನಾನು ಹೇಳಿದ್ನಲ್ವ ಕಡಿಮೆ ಬರುತ್ತೆ, ತೋರಿಸಿದ್ದೀನಿ ನಾನು ಆಗಲೇ. ಇದು ಬ್ಯಾಕ್ ಸೈಡ್ ಹೀಗೇ ಬರೋದು. ಇಲ್ಲಿ ಒಂದೂವರೆ ಇಂಚು ಮೂಲೆಯಲ್ಲಿ ನೋಡಿ, ಒಂದೂವರೆ ಇಂಚು ಕರೆಕ್ಟಾಗಿ ಮೂಲೆಯಿಂದ ಈ ರೀತಿ ಅಳತೆ ಮಾಡ್ಕೋಬೇಕು, ಒಂದೂವರೆ ಇಂಚು. ಈಗ ನೀಟಾಗಿ ಸೇಪ್ ರೌಂಡ್ ಸೇಪ್ ಕೊಟ್ಬಿಡೋಣ. ಹೀಗೆ ಒಂಬತ್ತು ಇಂಚು ಬರಬೇಕು. ಈಗ ನಾವು ಮೆಜರ್ಮೆಂಟ್ ಮಾಡಿ ನೋಡೋಣ. ಒಂಬತ್ತು ಇಂಚ್ ಬರಲಿಲ್ಲ ಅಂದರೆ ಏನು ಮಾಡಬೇಕಂತ ಕೂಡ ಹೇಳ್ತೀನಿ. ಎಂಟೂವರೆ ಬರ್ತಾಯಿದೆ, ಅರ್ಧ ಇಂಚು ನಮಗೆ ಕಡಿಮೆ ಬರ್ತಾಯಿದೆ. ಯಾಕೆ ಕಡಿಮೆ ಬರ್ತಾಯಿದೆ? ಅವಾಗ ಏನು ಮಾಡಬೇಕು, ಒಂಚೂರು ಡೌನ್ಗೆ ಹಾಕೋಬೇಕು ನಾವು, ಒಂದು ಇಂಚಿಗೆ ಹಾಕೋಬೇಕಾಗತ್ತೆ. ಹ್ಞೂ ಈಗ ಕರೆಕ್ಟಾಗಿ ಒಂಬತ್ತು ಇಂಚು ಬಂತು. ಇಲ್ಲಿ ನೋಡಿ ಒಂದು ಇಂಚು ಹಾಕ್ಕೊಂಡಿದ್ದೀನಿ. ಹೀಗೆ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಇಷ್ಟೇ ಅಂತ ಫಿಕ್ಸ್ ಆಗಬಾರ್ದು, ಚೇಂಜ್ ಮಾಡ್ಕೋಬೇಕಾಗತ್ತೆ.
ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಒಬ್ಬೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ. ಅದಕ್ಕೋಸ್ಕರ ಡಿಫ್ರೆಂಟ್ ಡಿಫ್ರೆಂಟು ಕಲಿಕೆ ಇಲ್ಲಿಗೆ ಮುಗೀತು ಅನ್ನಂಗಿಲ್ಲ, ಕಲಿತಾನೇ ಇರಬೇಕು. ಅದಕ್ಕೋಸ್ಕರ ಚೇಂಜ್ ಮಾಡ್ಕೊತಾನೇ ಇರಬೇಕು. ನೋಡಿ, ಫ್ರಂಟ್ ಸೈಡ್ ನೋಡಿದರೆ ಎಷ್ಟು ಎಕ್ಸ್ಟ್ರಾ ಬರ್ತಾ ಇದೆ, ಬ್ಯಾಕ್ ಸೈಡ್ ನೋಡಿದರೆ ಎಷ್ಟು ಕಡಿಮೆ ಬರ್ತಾ ಇದೆ. ಇದನ್ನೆಲ್ಲ ಕಡಿಮೆ ಮಾಡೋಂಗಿಲ್ಲ ನಾವು. ಚೆಸ್ಟ್ ಬಂದು ನೋಡಿ, ಈಗ ನಾವು ಇಷ್ಟು ಕಡಿಮೆ ಮಾಡಿ ಇಷ್ಟು ಕಟ್ಟಿಂಗ್ ಮಾಡಿಬಿಡ್ತೀವಲ್ವ, ಈ ಕಡೆ ಸೈಡ್ ಕೂಡ ಇಷ್ಟೇ ಕಟ್ಟಿಂಗ್ ಮಾಡಬೇಕು. ಇದಕ್ಕಿಂತ ನಾವು ಕಡಿಮೆ ಏನಾದ್ರು ತೊಗೊಳಕ್ಕೆ ಹೋದರೆ ಎಳ್ದಂಗೆ ಆಗುತ್ತೆ, ಲೂಸ್ ಆದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇಷ್ಟು ತೊಗೊಳ್ಳೇಬೇಕು. ಇಷ್ಟು ಬರುತ್ತೆ ಈ ರೀತಿ ನೋಡಿ, ಡಿಫ್ರೆಂಟಾಗಿರುತ್ತೆ ಕಟ್ಟಿಂಗು. ದಿನ ಒಂದು ಕಲೀಲೇಬೇಕು, ಕಲಿಯೋದಿದ್ದೇ ಇರುತ್ತೆ. ಇಷ್ಟು ಈಗ ನಾನು ಕಟ್ಟಿಂಗ್ ಮಾಡ್ತೀನಿ. ಇದು ಪ್ಯೂರ್ ಕಾಟನ್ ಬಟ್ಟೆ ಆಗಿರೋದ್ರಿಂದ ಒಂದು ಅರ್ಧ ಇಂಚು ನಾನು ಮೇಲೆ ಕಟ್ ಮಾಡ್ಕೊತೀನಿ. ಹಾರ್ಡ್ ಬಾರ್ಡ್ರ್ ಮಾತ್ರ ತೆಗಿತೀನಿ, ಯಾಕಂದರೆ ಸ್ವಲ್ಪ ಹೈಟ್ ಕೂಡ ಇರ್ಬೋದೇನೋ ಅವರು, ನಾನು ನೋಡಿಲ್ಲ. ಡ್ರೆಸ್ ನೋಡಿದರೆ ಹಾಗೆ ಅನಿಸುತ್ತೆ ನನಗೆ. ಇಲ್ಲಿ ಒಂದು ಅರ್ಧ ಇಂಚು ಮೇಲಕ್ಕೆ, ನೆಕ್ ವಿಡ್ತ್ ಅಷ್ಟೇ ಇರಲಿ. ಜಸ್ಟ್ ಇಲ್ಲಿ ಮಾತ್ರ ನಾನು ಕಟಿಂಗ್ ಮಾಡೋದು ಇಷ್ಟೇ ಇರೋದು, ಜಾಸ್ತಿ ಏನಿಲ್ಲ ಇಲ್ಲಿ. ಇಷ್ಟೇ. Back part ready. Ready ಒಂಬತ್ತು ಇಂಚು ಬರಬೇಕು, ಕಮ್ಮಿ ಬರ್ತಾ ಇದೆ, ಚೂರು ಎಕ್ಸ್ಟ್ರಾ ತಗೊತೀನಿ, ಕಾಲು ಇಂಚು ಈ ಥರ ತೆಗಿಬೇಕಾಗತ್ತೆ. ಒಂಬತ್ತಿದೆ ಕರೆಕ್ಟಾಗಿ.
ಶೋಲ್ಡರ್ ಡೌನ್ ಏಳುವರೆ ತೊಗೋಬೋದಿತ್ತು, ಫ್ರಂಟ್ ಸೈಡ್ ಜಾಸ್ತಿ ಬಂದುಬಿಡುತ್ತೆ.
ಆಮೇಲೆ ಈ ಕಡೆ ನೋಡಿ ಈ ಥರ ಕಟಿಂಗ್ ಆಯಿತು. ಇನ್ನು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಣ. ಫ್ರಂಟ್ ಪಾರ್ಟು ಇದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾ ಇರಬೇಕು ಅಷ್ಟೇ, ಇನ್ನೇನಿಲ್ಲ. ಇದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಹಾಕಿದ್ದೀನಿ. ಕೆಳಗಡೆ ಅಂತೂ ಎರಡಕ್ಕೂ ಸೇಮ್ ಇರುತ್ತೆ, ಏನು ಚೇಂಜ್ ಇರಲ್ಲ. ಇಲ್ಲಿ ಮಾರ್ಕ್ ಇದೆ ಆಲ್ರೆಡಿ ನಮಗೆ.
ನೋಡಿ, ಕಟಿಂಗ್ ಬಂದು ಇಷ್ಟಕ್ಕೆ ನಾನು ಮಾಡೋದು. ಫುಲ್ ಮಾರ್ಕ್ ಹಾಕಿದ್ದೀನಲ್ವ, ಅಲ್ಲಿವರೆಗೆ ಏನಿಲ್ಲ. ಸ್ಟಿಚ್ ಮಾತ್ರ ಫುಲ್ ಹಾಕಬೇಕು. ಸ್ಟಿಚ್ ಬಂದು ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡಲೇಬೇಕು, ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡಲೇಬೇಕು. ಕಟಿಂಗ್ ಬಂದು ಇಷ್ಟು ಸಾಕು. ವಿ ನೆಕ್ ನಾನು ಮಾರ್ಕ್ದ ಈ ಕಡೆ ಕಟ್ ಮಾಡ್ತೀನಿ. ಸ್ವಲ್ಪ ವಿ ನೆಕ್ ಅಂದರೆ ತುಂಬ ಕ್ಲೋಸ್ ಬಂದುಬಿಡುತ್ತೆ, ಅದಕ್ಕೋಸ್ಕರ. ಮಾರ್ಕ್ ಹೇಗಾದರೂ ಹಾಕಿರಲಿ, ಕಟಿಂಗ್ ಮಾತ್ರ ನಾವು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಕಟಿಂಗ್ ಆಯಿತು. ನೆಕ್ಸ್ಟ್ ನೋಡಿ, ಇದನ್ನು ಈ ರೀತಿ ಜಾಯಿಂಟ್ ಮಾಡಬೇಕು. ನೆಕ್ಸ್ಟ್ ಕಟಿಂಗ್ ಅಂತೂ ಮಾಡಿದ್ದೀನಿ, ಈಗ ನೆಕ್ಸ್ಟ್ ಜಾಯಿಂಟ್ ಮಾಡಬೇಕಾಗುತ್ತೆ. ವಿ ನೆಕ್ ಈ ಥರ ಬಂದಿದೆ. ಇನ್ನು ಕ್ಯಾನ್ವಾಸು ಅಥವಾ ಹಾಗೆ ಟರ್ನಿಂಗ್ ಮಾಡೋದಿದ್ದರೆ ಈ ರೀತಿ ಮಾಡಬೇಕಾಗುತ್ತೆ. ಸ್ಟಿಚಿಂಗ್ ಆದ ನಂತರ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಹೀಗೆ ಈ ಲೈನ್ ಏನಿರುತ್ತಲ್ವ, ಇದು ಮಧ್ಯದಲ್ಲಿ ಬಂದರೆ ಸಾಕು. ಚೂರು ಹೆಚ್ಚು ಕಮ್ಮಿ ಆದರೂ ಏನು ತೊಂದರೆ ಇಲ್ಲ, ಇಲ್ಲೇ ಹಿಡಿಬೇಕು ಹೀಗೆ ಅಂತ ಏನಿಲ್ಲ. ಒಟ್ಟಿನಲ್ಲಿ ಚೆನ್ನಾಗಿ ಕಾಣಬೇಕು. ಹಿಂದ್ಗಡೆ ಒಂದು ಒಂದು ಇಂಚು ಈ ರೀತಿ ನಾವು ಕೊಡಲೇಬೇಕಾಗುತ್ತೆ. ಹಾಗೆ ಪ್ಲೇನಾಗಿ ನಾವು ಸ್ಟಿಚ್ ಮಾಡಿದರೆ ಏನಾಗುತ್ತೆ, ಟೈಟ್ ಆಗುತ್ತೆ, ಫ್ರೀ ಆಗಿರಲ್ಲ, ಅದಕ್ಕೋಸ್ಕರ. ಆಮೇಲೆ ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಬ್ಯಾಕ್ ಸೈಡ್ ಎಕ್ಸ್ಟ್ರಾ ಬರುತ್ತೆ ಅಂತ. ಈಗ ನೋಡಿ, ಸ್ಟಿಚ್ ಮಾಡ್ತೀವಿ ನಾವು. ಇಲ್ಲಿ ಒಂದು ಹಾಫ್ ಇಂಚ್ ಇಷ್ಟು ಹೋಗುತ್ತಲ್ವ, ಇಷ್ಟು ಸ್ಟಿಚಿಂಗ್ ಹೋಗುತ್ತೆ. ಇದನ್ನು ನಾನು ಈ ರೀತಿ ಇಟ್ಟಿರ್ತೀನಿ, ಓಕೆನಾ. ಈಗ ಮೆಜರ್ಮೆಂಟ್ ಮಾಡೋಣ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಎರಡೂ ಸೇಮ್ ಬರಬೇಕು. ಇದು ಬರಲ್ಲ ಕ್ಲೋಸ್ ನೆಕ್ಕಲ್ಲಿ ಅಂತ ಹೇಳ್ತೀರಲ್ವ, ನೋಡಿ. ಆಮೇಲೆ ನಾವು ಏನು ಮಾಡೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ಸ್ಟಿಚ್ ಹಾಕಿರ್ತೀವಿ. ಸ್ಟಿಚ್ ಹಾಕಿದಾಗಲೇ ಗೊತ್ತಾಗೋದು, ಇಲ್ಲಿ ಎಲ್ಲ ಲೂಸ್ ಲೂಸ್ ಆಗಿಬಿಡುತ್ತೆ. ಹ್ಞೂ ಕರೆಕ್ಟಾಗಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆಯಾ? ಕರೆಕ್ಟಾಗಿ ಬರ್ತಾ ಇದೆ. ಬರಲಿಲ್ಲ ಅಂದರೆ ಕರೆಕ್ಟ್ ಮಾಡ್ಕೊಳ್ಳಿ, ಕಟ್ಟಿಂಗಲ್ಲಿ ಇಲ್ಲೇ ಕರೆಕ್ಟಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಡೌನ್ ತೊಗೊಳ್ಳಿ, ಸೇಪನ್ನು ಸ್ವಲ್ಪ ಒಳಗಡೆ ತೊಗೊಳ್ಳಿ, ಅಷ್ಟೇ, ಇನ್ನೇನಿಲ್ಲ, ಅಷ್ಟು ಮಾಡ್ಕೊಳ್ಳಿ. ಇಷ್ಟೇ ಪರ್ಫೆಕ್ಟು, ಇಷ್ಟೇ ಕರೆಕ್ಟು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಚೇಂಜ್ ಇರ್ತಾರೆ, ಆಗಲೇ ಹೇಳಿದ್ನಲ್ವ, ಅದಕ್ಕೋಸ್ಕರ ಚೇಂಜ್ ಮಾಡ್ಕೊಳ್ಳೇಬೇಕು ನಾವು. ಪ್ರಿನ್ಸಸ್ ಕಟ್ ಬಂದಾಗ ಕಂಪಲ್ಸರಿ ಫ್ರಂಟ್ ಪಾರ್ಟ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೇಬೇಕು, ಓಕೆನಾ. ಕೆಳಗಡೆ ಪಾರ್ಟ್ ಅಂತೂ ತುಂಬ ಈಸಿ ಕಟ್ಟಿಂಗ್ ಮಾಡ್ಕೊಳ್ಳೋದು. ನೋಡಿ ಎಷ್ಟಿದೆ ಬಟ್ಟೆ ಇದು ಗೊತ್ತಿಲ್ಲ, ಒಟ್ಟಿನಲ್ಲಿ ಐದು ಮೀಟ್ರ್ ತೊಗೊಂಡಿದ್ದೀನಿ, ಹೆಚ್ಚು ಕಮ್ಮಿ ಇರಲಿ ಅಂತ. ಯಾಕಂದರೆ ಕಡಿಮೆ ಆದರೆ ತಿರ್ಗಾ ಮತ್ತೆ ಇದೇ ಥರ ಮೆಟೀರಿಯಲ್ ಸಿಗಲ್ಲ ನಮಗೆ.
ಚೂರು ಪಾರು ಉಳಿದ್ರೆ ಕ್ರಾಸ್ ಬೆಲ್ಟ್ ಪಟ್ಟಿ ಒಳಗಡೆ ಕೊಡೋದಕ್ಕೆ ಬರುತ್ತೆ ಅಂತ ಎಕ್ಸ್ಟ್ರಾ ತಂದಿದ್ದೀನಿ. ನೋಡಿ, ಈ ಥರ ಅಂಬ್ರೆಲಾ ಟಾಪ್ಗೆ ಫ್ರಿಲ್ ಏನು ಬರಬಾರ್ದು, ಇದು ಕ್ರಾಸಾಗಿ ನೋಡಿ, ಈ ರೀತಿ ಕ್ರಾಸಾಗಿ ಫೋಲ್ಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆನ ತುಂಬ ಆ್ಯಡ್ ಮಾಡಬೇಕು ಇದರಲ್ಲಿ. ನೋಡಿ, ತುಂಬ ಬಟ್ಟೆನ ಆ್ಯಡ್ ಮಾಡಬೇಕಾಗತ್ತೆ. ತೋರಿಸಿದ್ದೀನಿ ಆಲ್ರೆಡಿ ನಾನು ಕಟ್ಟಿಂಗು. ಇದು ತುಂಬ ಕಷ್ಟನೇ, ಇದು ಅಂಬ್ರೆಲಾ ಟಾಪ್ ಫುಲ್ಲು ತೋರ್ಸೋದಕ್ಕಾಗಲ್ಲ. ಈ ರೀತಿ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಇಲ್ಲಿ ಇಲ್ಲಿ ಬಂದು ವೇಸ್ಟ್ ಸುತ್ತಳತೆ ಎಷ್ಟಿದೆ ಅವ್ರಿಗೆ ಇಪ್ಪತ್ತಿದೆ, ಅಂದರೆ ಹತ್ತು ಇಂಚು ಮಿಡ್ಲಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿಂದ ಮತ್ತು ಮೇಲಿಂದ ಹನ್ನೊಂದು ಹನ್ನೊಂದು ಮುಕ್ಕಾಲು, ಆಮೇಲೆ ಈ ಸೈಡ್ ಕೂಡ ಹನ್ನೊಂದು ಮುಕ್ಕಾಲು, ನೆಕ್ಸ್ಟ್ ಈ ಸೈಡ್ ಕೂಡ ಹನ್ನೊಂದು ಮುಕ್ಕಾಲು. ಇದಂತೂ ತುಂಬ ಇಂಪಾರ್ಟೆಂಟು. ಈ ರೀತಿ ಹಾಕೋಬೇಕು. ನಾವೇನಾದರೂ ಹಿಂಗೆ ಸ್ಟ್ರೈಟ್ ಲೈನ್ ಹಾಕ್ಬಿಟ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಮೂಲೆಯಿಂದ ಇದು ಮಧ್ಯದಲ್ಲಿ ಫಸ್ಟ್ ನಾವು ಐಡೆಂಟಿಫೈ ಮಾಡಿಕೊಂಡು ಆಮೇಲೆ ಈ ಕಡೆ ಈ ಕಡೆ ಈಗ ಮೂರು ಲೈನ್ನ ಕನೆಕ್ಟ್ ಮಾಡಿಬಿಡೋಣ. ಇನ್ ಕೇಸ್ ಇದು ಕಡಿಮೆ ಬರ್ತಾಯಿತ್ತು ಅಂದರೆ ಒಂದು ಕಾಲು ಇಂಚು ಇಷ್ಟು ಕಟ್ ಮಾಡ್ಕೊಳ್ಳಿ. ತೋರಿಸ್ತೀನಿ ನಿಮಗೆ, ಚೆಕ್ ಮಾಡಿ. ನಮಗೆ ರೆಡಿ ಬಂದು ಇಪ್ಪತ್ತು ಬರಬೇಕು, ಪ್ಲಸ್ ಒಂದು ಇಂಚು ಮಾರ್ಜಿನ್, ಆ ಕಡೆ ಒಂದು ಅರ್ಧ ಇಂಚು ಈ ಕಡೆ ಒಂದು ಅರ್ಧ ಇಂಚು ಮಾರ್ಜಿನ್ ಬೇಕು. ಹತ್ತೊಂಬತ್ತು ಬರ್ತಾ ಇದೆ. ಇದು ಹೀಗೆ ತೋರಿಸುತ್ತೆ, ಬಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಎಕ್ಸ್ಪೆಂಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಾಗೂ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಏನು ಮಾಡಬೇಕು ಗೊತ್ತಾ, ಜಸ್ಟು ಒಂದು ಕಾಲು ಇಂಚು ಕಟ್ ಮಾಡ್ಕೋಬೇಕು. ಕಾಲು ಇಂಚು, ಜಾಸ್ತಿ ಬೇಡ, ಒಂದು ಕಾಲು ಇಂಚು ಅಷ್ಟರಲ್ಲೇ ತುಂಬ ವೇರಿ ಆಗಿಬಿಡುತ್ತೆ. ಈಗ ನಾನು ಕಾಲು ಇಂಚು ಕಟ್ ಮಾಡ್ತೀನಿ, ಕಡಿಮೆ ಬರ್ತಾ ಇದೆ. ಜಾಸ್ತಿ ಎಲ್ಲ ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಕೆಲವೊಂದು ಬಟ್ಟೆಗಳೇ ಒಂಥರ, ಇದು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಎಕ್ಸ್ಪೆಂಡ್ ಆಗ್ತಾ ಇಲ್ಲ ಅಷ್ಟೊಂದು. ಅಷ್ಟೇ. ಕಡಿಮೆ ಆದರೆ ಹೀಗೆ ಕಟ್ ಮಾಡ್ಕೊಳ್ಳಿ ಕಾಲಿಂಚ್ ಕೆಳಗೆ. ಹೆಚ್ಚಾದರೆ ಏನು ಮಾಡಬೇಕು, ಹೆಚ್ಚಾದರೆ ಇಲ್ಲಿ ಒಂದು ಫ್ರಿಲ್ ಫ್ರಿಲ್ ಥರ ಕೊಡಬೇಕು, ಅಥವಾ ಇಲ್ಲಿ ಕಟ್ ಮಾಡಿ ಈ ಥರ ಕಟ್ ಮಾಡಿ ಜಾಯಿಂಟ್ ಮಾಡಬೇಕು, ಇಷ್ಟೇ. ಈಗ ಇದರ ಉದ್ದ ಎಷ್ಟು ನೋಡ್ಕೊಂಬಿಡೋಣ. ಉದ್ದ ನೋಡಿಕೊಂಡು ಕರೆಕ್ಟಾಗಿ ಕಟ್ ಮಾಡಬೇಕು. ಇದು ಮೇಲೆಲ್ಲ ಅಡ್ಜಸ್ಟ್ ಆಗಲ್ಲ, ನಾನು ಕೆಳಗಡೆನೇ ಕಟ್ ಮಾಡ್ಕೊತೀನಿ. ಇದಕ್ಕೆ ಸಿಕ್ಕಾಪಟ್ಟೆ ಜಾಯಿಂಟ್ ಕೂಡ ಕೊಡಬೇಕಾಗುತ್ತೆ. ಈಗ ನೋಡಿ, ಇದೆಷ್ಟು ಕಡಿಮೆ ಇದೆ, ಹೈಟ್ ಹೈಟ್ ಕಡಿಮೆ ಇದೆ ಅಲ್ವಾ, ಇದಕ್ಕಿನ್ನೂ ಜಾಯಿಂಟ್ ಹಾಕೋಬೇಕು. ಜಾಯಿಂಟ್ ಹಾಕೊಂಡು ಅದರ ಪ್ರಕಾರ ನಾನು ಕಟ್ ಮಾಡಬೇಕು. ಕಟ್ ಮಾಡ್ತೀನಿ. ಈ ಥರ ಕಟಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಇಷ್ಟು ಪೀಸ್ ಕೊಡಬೇಕಲ್ವಾ, ಇಲ್ಲಿ ಕೊಡ್ತೀನಿ ತಗೊಂಡು.